ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಡೆದಿರ್ತಕ್ಕಂತಹ 5ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಯ ಒಂದು ಸಂಭಾವ್ಯ ಕೀ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋದಕ್ಕೆ ಪ್ರಯತ್ನ ಮಾಡೋಣ. ಸೊ ಕೆಲವೊಂದು ಉತ್ತರಗಳು ಈಸಿ ಅನಿಸಿದರೆ ಕೆಲವೊಂದು ಉತ್ತರಗಳು ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತು. ಸೊ ಇದು ಮಕ್ಕಳ ಲೆವೆಲ್ಲಿಗೆ ಸ್ವಲ್ಪ ಕಷ್ಟ ಅಂತ ಕೆಲವರು ಚರ್ಚೆ ಮಾಡ್ತಾ ಇದ್ರು. ಸೊ ಅದೇನೇ ಆಗಿರಲಿ, ಸೊ ನಿಮಗೆ ಏನಾದರೂ ನಾನು ಕೊಡುವಂಥ ಉತ್ತರಗಳಲ್ಲಿ ಕನ್ಫ್ಯೂಷನ್ ಇದ್ದರೆ ಆ ಉತ್ತರಗಳನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡ್ಬೋದು ಅಂತ ಹೇಳ್ತಾ, so let us start the video. So ಮೊದಲನೇ ಪ್ರಶ್ನೆ ಗುರುವಿನ ದೆಸೆಯಿಂದ ಅಂತ ಇದೆ. ದೆಸೆಯಿಂದ ಅಂತಕ್ಕಂಥದ್ದು ನಿಮಗೆ ಈಗ ಆಲ್ರೆಡಿ ಗೊತ್ತು, ಅದು ಪಂಚಮಿ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಬಿ ಆಗಿರುತ್ತೆ. ಇನ್ನು ಈ ಒಂದು ಪ್ರಶ್ನೆಗೆ ಸೂಕ್ತ ಲೇಖನ ಚಿಹ್ನೆಯನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಕೆಲವರು ಆಪ್ಷನ್ 1 ಅಂತ ಹೇಳ್ತಾ ಇದ್ದಾರೆ, ಕೆಲವರು ಆಪ್ಷನ್ ಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎರಡರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅಲ್ಲಿ ಇನ್ವರ್ಟೆಡ್ ಕಾಮ ಅಷ್ಟೇ ಚೇಂಜಸ್ ಇದೆ, ಉಳಿದಂತೆ ಎಲ್ಲವೂ ಕೂಡ ಅದೇ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇನ್ನು ಮೈಸೂರಿನ ದಸರಾ ಉತ್ಸವ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ ಅಂದರೆ ಅದು ಅತ್ಯಂತ ಹೆಸರುವಾಸಿಯಾಗಿದೆ ಅಂತ. ಇಲ್ಲೂ ಕೂಡ ತುಂಬ ಜನ ವಿಶೇಷ ಹೆಸರುವಾಸಿ ಈ ಎರಡರಲ್ಲೂ ಕೂಡ ಡೌಟನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನನ್ನ ಪ್ರಕಾರ ಇದು ಒಂದು ಪ್ರಸಿದ್ಧಿ ಅಂತ ಹೇಳಿದಾಗ ಹೆಸರುವಾಸಿಯಾಗಿದೆ ಅಥವಾ ಹೆಸರಾಗಿದೆ ಅಂತಕ್ಕಂಥದ್ದು, ಜಗತ್ತಿನಾದ್ಯಂತ ಹೆಸರಾಗಿದೆ. ಸೊ ಸರಿಯಾದ ಉತ್ತರ ಅಂತ ಅನಿಸುತ್ತೆ. ಸೊ ಇದು ಕೂಡ ತುಂಬ ಜನದ ಒಂದು ಚರ್ಚೆಯ ಒಂದು ಪ್ರಶ್ನೆ ಆಗಿತ್ತು. ನೆಕ್ಸ್ಟು, ಕಾಡು ಪ್ರಾಣಿಗಳು ನಾಡಿನಲ್ಲಿವೆ, ಕಾಡುವ ಪ್ರಾಣಿಗಳು ನಾಡಿನಲ್ಲಿವೆ. ಸೊ ಇಲ್ಲಿ ಕಾಡು ಅಂತಕ್ಕಂಥದ್ದು ಎರಡು ಅರ್ಥ ಬರುತ್ತೆ, ಭಿನ್ನ ಅರ್ಥ ಅಥವಾ ನಾನಾ ಅರ್ಥವನ್ನು ತಿಳಿಸಿ ಅಂತ. ಮೊದಲನೇದಾಗಿ ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ ಅಂದರೆ ಅರಣ್ಯದಲ್ಲಿವೆ ಅಂತ. ಇನ್ನು ಕಾಡುವ ಪ್ರಾಣಿಗಳು ಅಂದರೆ ಪೀಡಿಸ್ತಕ್ಕಂತಹ ಪ್ರಾಣಿಗಳು. ಸೊ ಹಾಗಾಗಿ ಆಪ್ಷನ್ ಸಿ ಅಂತ ನನ್ನ ಅಭಿಪ್ರಾಯ. ಸೊ ಓಕೆ, ಸೊ ಇದಕ್ಕೆ ಕಾಡಿಸು ಪೀಡಿಸು ಆಪ್ಷನ್ ಎ ಆಗುತ್ತೆ, ಅಥವಾ ಕಾಡು ಕಾಡು ಅಥವಾ ಅರಣ್ಯ ಕಾಡು ಆಪ್ಷನ್ ಬಿ ಆಗುತ್ತೆ, ಕಾಡು ನಾಡು ಆಪ್ಷನ್ ಡಿ ಆಗುತ್ತೆ. ಸಾಕಷ್ಟು ಜನ ಚರ್ಚೆಯಲ್ಲಿತ್ತು. ಸೊ ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ ಅಂತ ನನಗನ್ಸುತ್ತೆ. ಸೊ ನಿಮಗೇನು ಅನ್ಸುತ್ತೆ ನೋಡಿ. ಫೈನಲ್ ಕೀ ಆನ್ಸರ್ ಬಂದಾಗ ನಾನು ನಿಮಗೆ ಅದನ್ನು ಕೂಡ ಡಿಸ್ಪ್ಲೇ ಮಾಡ್ತೇನೆ. ಸೊ ಇದು ಜಸ್ಟ್ ಒಂದು ಚರ್ಚೆ ಮಾಡುವಂಥ ಪ್ರಶ್ನೆ. ಆರಕ್ಷಕರು ಅಪರಾಧಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವರು ಅಂತ ಇದೆ. ಇದಕ್ಕೆ ವಿರುದ್ಧಾರ್ಥಕ ಪದ ದಾಕ್ಷಿಣ್ಯ, ಇದಕ್ಕೆ ಯಾವುದೇ ಡೌಟ್ ಇಲ್ಲ. ಇನ್ನು ಕಂಬನಿ ಅಂತಕ್ಕಂಥದ್ದಕ್ಕೆ ಕಣ್ ಪ್ಲಸ್ ಪನಿ ಆಪ್ಷನ್ ಡಿ ಆಗಿರುತ್ತೆ ಬಿಡಿಸಿ ಬರೆದಾಗ. ಇನ್ನು ಸ್ವರಕ್ಕೆ ಸ್ವರವು ಪರವಾದಾಗ ಈ ಒಂದು ಪ್ರಶ್ನೆ ನೀವು ನೋಡಿದರೆ ಅದನ್ನು ಪ್ರಕೃತಿ ಭಾವ ಅಂತ ಕರಿತೀವಿ. ಸೊ ಅದನ್ನು ನಾವು ಸಂಧಿ ಕಾರ್ಯ ಮಾಡೋದಿಲ್ಲ, ಪ್ರಕೃತಿ ಭಾವ. ಇನ್ನು ದೀಪ್ತಿಯು ರುಚಿ ರುಚಿಯಾದ ತಿಂಡಿಗಳನ್ನು ತಯಾರಿಸಿದಳು, ಈ ವಾಕ್ಯದಲ್ಲಿ ಕ್ರಿಯಾಪದ ತಯಾರಿಸಿದಳು ಅಂತಕ್ಕಂಥದ್ದು ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಅಶ್ವಿನಿ ಶಾಲೆಗೆ ಹೋದಳು, ಈ ವಾಕ್ಯದಲ್ಲಿ ವರ್ತಮಾನ ಕಾಲ, ಹೋಗುತ್ತಾಳೆ ಅಂದರೆ ಯಾವಾಗಲೂ ಹೋಗ್ತಾ ಇರ್ತಾಳೆ ಅಂತ ಉತ್ತಾನೆ ಪ್ರತ್ಯಯ ಇದೆ.
Option C. ಇನ್ನು ನೀನು ಹಣ್ಣನ್ನು ತಿನ್ನುತ್ತೀಯೇ, ಈ ವಾಕ್ಯದಲ್ಲಿ ತಿನ್ನು ಅಂತಕ್ಕಂಥದ್ದು ಪದದ ಧಾತು ಅಂತ ಕೇಳಿದ್ದಾರೆ. ಸೊ ಏಕವಚನ ಮಧ್ಯಮ ಪುರುಷ ಅಂತ ಇಲ್ಲಿ ನಾವು ಹೇಳಬಹುದು. ಸೊ ಅಥವಾ ಇದಕ್ಕೂ ಕೂಡ ತುಂಬ ಜನ ಇದಕ್ಕೆ ಗೊಂದಲವನ್ನು ಹೇಳ್ತಾ ಇದ್ರು. ಸೊ ನಿಮಗೆ ಈ ಒಂದು ಪ್ರಶ್ನೆಗೆ ಏನು ಉತ್ತರ ಅಂತ ಅನಿಸುತ್ತೆ? ಸೊ ಇಲ್ಲಿ ತಿನ್ನು ಅಂತಕ್ಕಂಥದ್ದು ಮತ್ತೊಬ್ಬರಿಗೆ ಹೇಳ್ತಾ ಇರೋದು, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಇದು ಮಧ್ಯಮ ಪುರುಷ, ಏಕವಚನ ಮಧ್ಯಮ ಪುರುಷ ಅಂತ ಹೇಳ್ತಿದ್ದಾರೆ. ಸೊ ಮತ್ತೊಬ್ಬರಿಗೆ ಹೇಳ್ತಾ ಇರೋದ್ರಿಂದ ಅಂತ. ಸೊ ನೀವು ಇದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಸೊ ಸಾಧ್ಯವಾದರೆ ನಾನು ಇದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ಆನ್ಸರನ್ನು ಮತ್ತೊಂದು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೆಕ್ಸ್ಟ್, ಅದಕ್ಕೆ ಹೇಳಿದ್ದು ಚರ್ಚೆಗೆ ಬಂದಂತಹ ಪ್ರಶ್ನೆಗಳು ಆಗಿದ್ವು ಇವು. ಕೇವಲ ಭಾಳ ಜನ ಭಾಳ ಹಗುರವಾಗಿ ತಗೊಂಡಿದ್ರು ಮೌಲ್ಯಾಂಕನ ಪ್ರಶ್ನೆಗಳು ಹೀಗೆ ಇರ್ಬೋದು ಅಂತ. ಇದು ಮಾಸ್ಟರ್ಗಳಿಗೆ ಒಂದಷ್ಟು ಕ್ವಶನ್ಸ್ಗಳು ಮೌಲ್ಯಾಂಕನ ಮಾಡ್ದಂಗೆ ಇದೆ ಅಂತ ಅನಿಸುತ್ತೆ ನನಗೆ. ಇದು ನನಗೆ ಒಂಥರ ಭಾವನೆ ಆದರೆ, ಆ್ಯಕ್ಚುಲಿ ಮ್ಯಾಥಮೆಟಿಕ್ಸ್ ಟೀಚರ್ ನಾವು, ಕನ್ನಡನೂ ನಮ್ಗೆ ಐಡಿಯಾ ಇರುತ್ತೆ. ಬಟ್ ಕನ್ನಡ ಸಬ್ಜೆಕ್ಟ್ ಟೀಚರ್ ಹೇಳುವಂಥದ್ದನ್ನು ನಾವು ಒಪ್ಕೋಬೇಕಾದ್ರೆ ನಾವು ಒಂದಷ್ಟು ತಾಳೆಯನ್ನು ಮಾಡಬೇಕಾಗುತ್ತಲ್ವ. ಸೊ ಹಾಗಾಗಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಸೊ ಇಲ್ಲಿ 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಇದರ ನೀವು ಪ್ರಶ್ನೆಯನ್ನು ಓದ್ಕೊಳ್ಳಿ, ಇದಕ್ಕೆ ಗಿಳಿಮರಿ ಅಂತ ಉತ್ತರ ಆಗುತ್ತೆ. ಸೊ ಒಂದು ಅಂಕದ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಕೈ ಮುಗಿದು, ಅಂದರೆ ಮುಗಿಲಿಗೆ ಕೈ ಮುಗಿದು ನಿಂದಾನ. ಇಲ್ಲಿ ಮುಗಿಲಿಗೆ ಕೈ ಮುಗಿಯುವವರು ಯಾರು ಅಂತ ಇದೆ, ಕರಡಿ ಅಂತ ಉತ್ತರ ಬರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕರಡಿ. ಈ ಪದ್ಯದಲ್ಲಿ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಇದೆ. ಮೌನವ ಮಾಡಿದರೇನು ಫಲ ಅಂತ ಆಗತ್ತೆ. ಸೊ ಇದಕ್ಕೆ 13ನೇದಕ್ಕೆ ಮೌನವ ಮಾಡಿದರೇನು ಫಲ. ನೆಕ್ಸ್ಟ್ 14ನೇ ಪ್ರಶ್ನೆ, 1973 ನವೆಂಬರ್ 1 ಅಂತ ನಾವು ಹೇಳ್ಬೋದು. ಇನ್ನು 15ನೇ ಪ್ರಶ್ನೆ ನೋಡ್ಬೋದು. ಇಲ್ಲೇನು ಪ್ರಶ್ನೆ ಇದೆ, ಹುಣಸೆ ಮರದ ಹತ್ತಿರ ಒಂದು ದುಂಡಾದ ಬಂಡೆಕಲ್ಲು ಇತ್ತು ಅಂತೆಲ್ಲ ನೀವು ಪ್ರಶ್ನೆಗಳನ್ನು ನೋಡಿದಿರಿ. ಅಲ್ಲಿ ಹುಣಸೆ ಮರದಲ್ಲಿ ಹಾಡಿ ನಲಿಯುತ್ತಿದ್ದ ಹಕ್ಕಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನೀವು ಉತ್ತರಗಳನ್ನು ಬರೀಬೇಕಾದ್ರೆ ಪ್ರಶ್ನೆಯಲ್ಲೇ ಉತ್ತರ ಇದೆ. ಮರಕುಟಿಕ, ಕಾಗೆ, ಗುಬ್ಬಿ, ಮೈನಾ. ಸೊ ಇವೇನು ಪಕ್ಷಿಗಳಿದಾವೆ ಕೊಟ್ಟಿದ್ದಾರೆ, ಟಿಟ್ಟಿಬ ಪಕ್ಷಿ, ಇವನ್ನೆಲ್ಲ ನೀವು ಅಲ್ಲಿ ಆರಿಸಿ ಬರಿಬೇಕಾಗತ್ತೆ. ಅಂದರೆ ಸೊ ಆನ್ಸರು ಪ್ರಶ್ನೆಯಲ್ಲೇನೆ ಇದೆ. ಓಕೆ, ನೆಕ್ಸ್ಟ್ 16ನೇ ಪ್ರಶ್ನೆ ನೀವು ನೋಡ್ತಾ ಇದ್ದೀರಿ. ಪ್ರಶ್ನೆ, ನಿಮ್ಮ ಊರಿನ ಅಂಗಡಿ ಅಥವಾ ಮಳಿಗೆ ಮಾಲ್ನಲ್ಲಿ ದೊರೆಯುವಂಥ ವಸ್ತುಗಳನ್ನು ಪಟ್ಟಿ ಮಾಡಿ. ಸೊ ನೀವೇ ಇದಕ್ಕೆ ಏನು ಬೇಕಾದರೂ ಪಟ್ಟಿ ಮಾಡ್ಬೋದು, ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದು. ಸಕ್ಕರೆ, ಚಾಪುಡಿ, ಎಲೆ ಅಡಿಕೆ, ಪುಸ್ತಕ, ಪೆನ್ನು, ಊದುಬತ್ತಿ, ಕರ್ಪೂರ, ಸ್ನೋ ಅಥವಾ ಚಾಕ್ಲೇಟ್ಗಳು, ಪೆನ್ನು, ಪೇಪರು ಏನಾದರೂ ಬರೀರಿ. ಮತ್ತು ಒಂದು 5ರಿಂದ 6 ಐಟಮ್ ಅಥವಾ 8 ಐಟಮ್ ಆದರೂ ಬರೆದ್ರೆ ನಿಮ್ಗೆ 2 ಅಂಕ ಸಿಗುತ್ತೆ. ಇನ್ನು ಇಲ್ಲಿರುವಂತಹ ಪ್ರಶ್ನೆ 17ನೇ ಪ್ರಶ್ನೆಯನ್ನು ನೀವು ನೋಡಿ. ಸೊ ಜನರಲ್ ಆಗಿರ್ತಕ್ಕಂತಹ ಪ್ರಶ್ನೆಗಳು, ಸಂಗೊಳ್ಳಿ ರಾಯಣ್ಣ ನೆನಪು ಇಂದಿಗೂ ಕಾಡಿನ ಜನರಲ್ಲಿ ಉಳಿದಿದೆ ಏಕೆ, ಹಾಗೆ ನಮ್ಮ ಶಾಲೆಯಲ್ಲಿ ಆಚರಿಸಿದ ಹಬ್ಬಗಳ ಕುರಿತು ನೀವೇ ಓನಾಗಿ ಬರಿಬೋದು ಅದನ್ನು.
ಇನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವು ಕಂದನ ಬಗ್ಗೆ ಅಂದರೆ ಯಾವ ರೀತಿಯಾಗಿ ನಿಮಗೆ ಅಭಿಪ್ರಾಯ ಅನಿಸುತ್ತೆ, ಸೊ ಆ ಒಂದು ಉತ್ತರಗಳನ್ನು ಕೂಡ ನೀವು ಬರಿಬೋದು. ಇನ್ನು ಚಿತ್ರ ಕೊಟ್ಟಿದ್ದಾರೆ, ಇಲ್ಲೊಂದು ಕುರಿ ಮೇಯಿಸ್ತಿರ್ತಕ್ಕಂತಹ ಒಂದು ಸಂದರ್ಭ ಇದೆ. ಸೊ ಅದ್ರ ಬಗ್ಗೆ ಕೂಡ ನೀವು ಓನ್ ಆಗಿ ಬರಿಬೋದು. ಅಂದರೆ ಬಯಲುಗಳಲ್ಲಿ ಕುರಿಗಳನ್ನು ಮೇಯಿಸ್ತಾ ಇದ್ದಾರೆ, ಗ್ರಾಮೀಣ ಭಾಗದ ಜನರು ಕುರಿಗಳನ್ನು ಸಾಕುವಂಥ ಕಸುಬನ್ನು ಮಾಡ್ತಾರೆ, ಉಣ್ಣೆ ಮತ್ತು ಮಾಂಸಕ್ಕಾಗಿ ಕುರಿಗಳನ್ನು ಸಾಕ್ತಾರೆ. ಈ ರೀತಿಯಾಗಿ ನೀವು ಬರಿಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ ಪತ್ರ ಒಂದು ಕೊಟ್ಟಿದ್ದಾರೆ. ಈ ಪತ್ರದಲ್ಲಿ ನೀವು ನೋಡ್ಬೋದು ಏನಪ್ಪ ಅಂತ ಹೇಳಿದ್ರೆ, ಪತ್ರದಲ್ಲಿ ಬಹಳ ಮುಖ್ಯವಾಗಿ ಏನೇನು ತುಂಬಬೇಕು, ದಿನಾಂಕ, ಯಾರಿಂದ ಯಾರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಏನು ಕೊಟ್ಟಿದ್ದಾರೆ, ಅಕ್ಕನ ಮದುವೆಗೆ 3 ದಿನ ರಜೆ ಕೋರಿ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಪತ್ರಲೇಖನ ನಿಯಮಾನುಸಾರವಾಗಿ ರಜೆ ಅರ್ಜಿಯನ್ನು ಬರೀರಿ ಅಂತ ಇದೆ. ಸೊ ಅದನ್ನು ನೀವು ಬರಿಬೇಕಾಗುತ್ತೆ. ಇದೇ ಒಂದು ಪ್ಯಾಟರ್ನಲ್ಲಿ ನೀವು ಪತ್ರವನ್ನು ಬರೆದ್ರಿ ಅಂತ ಹೇಳಿದರೆ ಸೊ ಅದಕ್ಕೆ ಅಂಕಗಳು 4 ಅಂಕಗಳು ನಿಮಗೆ ಸಿಗ್ತದೆ. ಸೊ ಈ ಪತ್ರಲೇಖನ ಕೂಡ ಎಲ್ಲರೂ ಕರೆಕ್ಟಾಗಿ ಮಾಡಿರ್ತೀರ ಅಂತ ಭಾವಿಸ್ತಾ 23ನೇ ಪ್ರಶ್ನೆ ನಿಮ್ಗೆ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ ಈ ಒಂದು ಗದ್ಯ ಭಾಗ ಕೊಟ್ಟಿದ್ದಾರಲ್ಲ, ಇದನ್ನು ನೀವು ಕರುಣಾಮಯಿ ಅಂತ ಹೇಳಿ ಕೊಟ್ಟು ಅಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟು ಮೇಲಿನ ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ನಮಗೆ ಯಾವ್ಯಾವ ದಾರಿದೀಪ, ಮಗನಿಗೆ ತನ್ನ ತಪ್ಪಿನ ಅರಿವು ಹೇಗೆ ಉಂಟಾಯಿತು ಅಂತಕ್ಕಂಥದ್ದು. ಸೊ ನಮಗೆ ಯಾವುದು ದಾರಿದೀಪ ಅಂದರೆ, ನಾವು ಎಷ್ಟೇ ದೊಡ್ಡವರಾಗಿ ಸ್ವತಂತ್ರದ ಬದುಕು ಕಟ್ಟಿಕೊಂಡ್ರೂ ಕೂಡ ಅಮ್ಮನ ಬೆಚ್ಚನೆಯ ಮಡಿಲಲ್ಲಿ ವಾತ್ಸಲ್ಯ, ಅಮ್ಮನ ಕೈತುತ್ತು ತೋರಿದಂತಹ ಪ್ರೀತಿ, ಕಲಿಸಿದ ಪಾಠ ಇತ್ಯಾದಿಗಳೆಲ್ಲವೂ ಕೂಡ ನಮಗೆ ದಾರಿದೀಪ ಅಂತ ಹೇಳ್ಬೋದು. ಇನ್ನು ಮಗನಿಗೆ ತನ್ನ ತಪ್ಪಿನ ಅರಿವು ಹೇಗೆ ಉಂಟಾಯಿತು ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನೀವು ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ಬರಿಬೋದು. ವಯಸ್ಸಾದ ತಂದೆ ಅಂದರೆ ವಯಸ್ಸಾದ ತಾಯಿಯನ್ನು ಕಾಡಲ್ಲಿ ಬಿಟ್ಟು ಬರ್ತಾನೆ ಮಗ ಅಂತಕ್ಕಂಥದ್ದು ತಾಯಿಗೆ ಗೊತ್ತಿದ್ರೂ ಕೂಡ ಎಲೆಯನ್ನು ಹಾಕೊಂಡ್ಬರ್ತಾಳೆ ಅಕ್ಕಿ, ಅಂದರೆ ನನ್ನ ಮಗ ದಾರಿ ತಪ್ಪಿ ಹೋಗಬಾರ್ದು ಅಂತ. ಅದು ಗೊತ್ತಾದ ಮೇಲೆ ಮಗನಿಗೆ ತಪ್ಪಿನ ಅರಿವು ಆಯಿತು. ಅಂದರೆ ತಾಯಿ ಎಷ್ಟೇ ಮಗ ಕೆಟ್ಟವನಾದರೂ ಕೂಡ ಮಗನಿಗೆ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ಬಯಸ್ತಾಳೆ ಅಂತಕ್ಕಂಥದ್ದು ಇಲ್ಲಿ ಇದರ ಒಂದು ತಾತ್ಪರ್ಯ ಆಗಿತ್ತು. ಇದಕ್ಕೆ ಯಾವುದೇ ಥರದ ಮಕ್ಕಳು ಉತ್ತರ ಬರೆದ್ರೂ ಕೂಡ ಸರಿಯಾದದ್ದು ಅಂತಕ್ಕಂಥ ಒಂದು ಭಾವನೆ ಇದೆ. ಎಸ್, ಇದಿಷ್ಟು ಕನ್ನಡದ ಪ್ರಶ್ನೆ ಪತ್ರಿಕೆ ಆಗಿತ್ತು ವಿದ್ಯಾರ್ಥಿಗಳೇ. ಸೊ ನಾಳೆ ಇಂಗ್ಲೀಷ್ ವಿಷಯ ಇರುತ್ತೆ. ಸೊ ಅದನ್ನು ಚೆನ್ನಾಗಿ ಬರೀರಿ, ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಏನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇತ್ತು, ಅದಕ್ಕೆ ನಿಮ್ಮ ಡೌಟ್ಸ್ ಅಥವಾ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಫೈನಲ್ ಕೀ ಆನ್ಸರ್ ಬಂದಾಗ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡೋದನ್ನು ಮರೆಯೋದಿಲ್ಲ. ಇದಿಷ್ಟು ಇವತ್ತಿನ 5th Kannada ಪರೀಕ್ಷೆ ಆಗಿತ್ತು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಾಳೆಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಅದಕ್ಕೆ ಮಾಡೆಲ್ ಕ್ವಶನ್ ಪೇಪರ್ಗಳ ಒಂದು ಪಟ್ಟಿ ಇದೀಗ ಈ ಒಂದು ಚಾನಲಲ್ಲಿ 8 ಗಂಟೆಗೆ ನಿಮಗೆ ಪ್ರಸಾರ ಆಗುತ್ತೆ. ಧನ್ಯವಾದಗಳು.